ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಸಹಕಾರ, ಓ ವೇದಾಂತಕ್ಕೆ ಝೇಂಕಾರ, ಆಧ್ಯಾತ್ಮಕ್ಕೆ ಮಧುಸಾರ, ಹೇ ದಿನಕರ ಶುಭಕರ ಧರಿಗೆ ಬಾ, ಈ ಧರಣಿಯ ದೇಗುಲ ಬೆಳಗುವ, ನೀಗಿಸು ಬಾಳಿನ ಅಹಂ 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 ಅಹಂ, ಮಾನಸ ಮಂದಿರ ತೋರು ಓಂಕಾರನಾದವೋ. ಓ ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಸಹಕಾರ, ಓ ಬ್ರಹ್ಮಾನಂದ ಓಂಕಾರ.
ಯಪ್ಪ ಪೂಜಾರಪ್ಪ, ತೀರ್ಥ ಕೊಡ್ರಿ ಯಪ್ಪ.
ಯಾರು? ನರ್ಸವ, ಸಿಂಧೂರು ನರ್ಸವ, ಬಾರವಾ ಬಾ, ತಗೋಡಿ ತೀರ್ಥ. ನರ್ಸವ, ಈ ಹುಡುಗಿ ಯಾರ್ದು ಗೊತ್ತ ಹತ್ವತಲ್ದ?
ಯಾಕ್ರಿ ಯಪ್ಪ, ನನ್ನ ಮಗಳು ದುಂಡವಲ್ಲನ್ರಿ.
ಆ
ಶನಿವಾರಕ್ಕೊಮ್ಮೆ ತಪ್ಪದ ಬಂದು ಹನುಮಪ್ಪಗ್ ಬೇಡ್ಕೊಂಡು ಹರಕಿ ಹತ್ಕೊಂಡು ಹೋಗಂಗಿಲ್ಲೇನ್ರಿ?
ಹೌದುವಾ. ಹಾ ಹಾ, ವಯಸ್ಸು ಅರವತ್ತಾರ್ಸು ವರ್ಷ ವರ್ಷಾತು, ಎಲ್ಲಾರು ಮುರುವವ. ಏನ್ ಮಾಡುದು, ಒಮ್ಮೊಮ್ಮೆ ಕಣ್ಣನ ಪಳಕನ ಕಾಣ್ತಾವು, ಒಮ್ಮೊಮ್ಮೆ ಗಪ್ಪ ಆಗ್ತಾವ. ಏನ್ ಮಾಡೋದು ಅಂದಂಗ
ಏನ್ ಮಾಡಿಸ್ಬೇಕ್ರಿ ಅಪ್ಪ ಅದು?
ಚಳಿಸುವ ಕಣ್ಣಿಗೆ ಚಳಿಸ್ ಮಾಡಿಸ್ಬೇಕುವ ಅಂದಂಗ ಈ ಹುಡುಗಿರನ್ನ ರೆಡ್ ರೆಡ್ ಕೊಡ್ಬೇಕಂತ ಮಾತಾಗಿಲ್ಲ ಮಾಳ್ಯಾರ ಮನೆ ತನಕ.
ಹೌದ್ರಿ ಅಪ್ಪ, ಇದೇ ವರ್ಷದಾಗ ಮದ್ವಿರು ಮಾಡಿ ಮುಗಿಸ್ಬೇಕು ಅಂತ ನನ್ನ ಮಗ ಲಕ್ಷ್ಮಣ.
ಆ ಮಾಡ್ರಿ ಮಾಡ್ರಿ, ಹುಡುಗಿನೂ ವಯಸ್ಸಿಗೆ ಬಂದೈತೆ. ಹ್ಮ್ ಹರಿಯದ ಹೆಣ್ಣು ಮಕ್ಕಳನ್ನ ಮನ್ಯಾಗ ಇಟ್ಕೊಂಡು ಕುಂತ್ರ ಚಂದ ಅಲ್ಲ. ಮೊನ್ನೆ ನನ್ನ ಹಿರಿ ಮಗಳನ್ನ ನೋಡಾಕ್ ಬಂದಿದ್ರುವ, ಸಣ್ಣ ಕಾರ್ಯನೂ ಮಾಡಿ ಹೋಗ್ಯಾರ. ಆ ಯಾಕೆ ನರ್ಸವ್ವ ಒಂದಿತ್ತು ಒಂದಿಲ್ಲು ಮಾಡಿ ಮುಗಿಸಿ ಬಿಡೋದುವ. ಬೇಷ್ ನರ್ಸವ್ವ ಅದು. ಯಾಕಂದ್ರ ಈ ಕಲಿಯುಗದಾಗ ಮೊದ್ಲ ಎಂಥ ಸುಡ್ಗಾಡ್ ಸಾಯಂತ್ರ ರೋಗ ಬರತ್ತವ್ವ. ನಾನ ಆಗ್ಲಿ ನೀನ ಆಗ್ಲಿ ಎಷ್ಟು ದಿನ ಇರ್ತೀವ ಅಲ್ಲ, ಇಬ್ಬರ ಕಾಣತ್ರಲ್ವಾ. ಸೊಸಿ ಎಲ್ಲಿದಳವ ಚಂದ್ರವ್ವ? ಏನ ಆಕಿ ಹೊಟ್ಟಿಲಿ ಅದ ಅಂತ ಸುದ್ದಿ ಕೇಳಿದ್ದೆ, ಮತ್ತ ಬೈಕ್ ಜೋರಾಗಿ ಮನ್ಯಾಗ ಮಲ್ಗ್ಯಾಳೇನು?
ಇಲ್ರಿ ಅಪ್ಪ, ತವ್ರ ಮನೆ ಕಳಿಸ್ಕೊಟ್ಟಿವಿ.
ಹಾ, ತವ್ರ ಮನೆ ಕಳ್ಸ ಕೊಟ್ರಿ? ಶ್ರೀಮಂತ ಕರ್ಣ ಮಾಡ್ದ ಹಂಗ ಕಳ್ಸಿಕೊಟ್ರಿ?
ಇಲ್ರಿ ಅಪ್ಪ, ಎಲ್ಲ ಮುಗ್ಸ ಕಳಿಸ್ಕೊಟ್ಟಿವಿ.
ತನ್ನಗಾತ ಬೇಡವ. ಯಾಕವ್ವ ನಾನಾ ಬಂದು ವಾಜ್ಯಕ್ಕೆ ನಿನ್ನ ಊಟ ಮಾಡಕ್ ನಿಮ್ಮ ಮನ್ಯಾಗ ನನ್ ಯಾಕೆ ಇರ್ಲಿಲ್ಲ? ಇರ್ಲಿ ಬೇಡವ, ದೇವ್ರು ಒಳ್ಳೇದ್ ಮಾಡ್ಲಿ ನಿನ್ನ ಸೊಸಿಗೆ. ನರ್ಸವ್ವ ನೀನ್ ಚಿಂತೆ ಮಾಡಬೇಡ, ನಿನ್ನ ಸೊಸಿ ಗಂಡ ಹಿಡಿತ. ಇನ್ನು ಶುರುವಾತ್ ನೋಡುವ ನಿನಗ ಸಾಬಾನ್ನ ಕಾಟ. ಯಾಕಂದ್ರ ಅಲ್ಲಿ ಸಾಬಾನ್ ಹುಟ್ಟಿ ಬರ್ತಾನವ. ಆ ಯಾಕೆ ನಾಸ್ತೀವ? ಆ ಇನ್ನು ಮುಂದ ಇಟ್ಟದ ನಿನ್ನ ಗಂಡ ಕಾಡ್ಯಾನ, ಇನ್ನ ನಿನ್ನ ಮೊಮ್ಮಗಾಗಿ ಮೂಗಿ ಹಿಂಡ್ಕೋತ ಕುಂದ್ರ ಬಿಡ್ತಾನವ. ನರ್ಸವ್ವ ಬರೇ ಮಾತಾ ಆತು, ಏನ್ ಮಾಡುದು? ಎಲ್ಲಿ ನಿನ್ನ ಮಗ ಲಕ್ಷ್ಮಣ ಕಾಣಿಸುವಲ್ಲ? ಏನ ಗಂಟು ಮುಟ್ಟಿ ಕಟ್ಕೊಂಡ್ ಏನ ತೋರ್ ಅವ ಹೆಂಡತಿ ಕೂಡ ಹೋಗ್ಯಾನೋ?
ಅಯ್ಯ ಇಲ್ರಿ ಅಪ್ಪ, ಇಲ್ಲ. ಸಾವಿರ ಕೆಲಸ ಇರೋಲ್ದಕ್ಕ ತುರು ತುಸು ಪುರ್ಸೊತ್ತಿರ್ಲಿಲ್ಲ ಅಂದ್ರುನು ಹನುಮಪ್ಪನ ದರ್ಶನಕ್ಕೆ ಬರೋದು ಮಾತ್ರ ತಪ್ಸಂಗಿಲ್ರಿ ಅಪ್ಪ. ಬಂದ್ ಹನುಮಪ್ಪನ ದರ್ಶನ ತಗೊಂಡು ಹೊಕ್ಕ ನನ್ನ ಮಗ ಲಕ್ಷ್ಮಣ.
ಹೌದುವಾ ನರ್ಸವ್ವ, ಅದು ಸಂಧಿ ಸಾಬಣ್ಣ ರಕ್ತವಾ, ಸಂಧಿ ಸಾಬಣ್ಣ ರಕ್ತ. ಸಾಬಣ್ಣ ವಾಲಿ ಖರ್ಕಿ ಅಂದ್ರ ಇಡೀ ಊರ ಊರ ಹೋಗತ್ತಿತ್ವಾ. ಅಪ್ಪನಂಗ ಮಗ ಅಲ್ವೇನೋ ಲಕ್ಷ ಲಕ್ ಆ ಸಣ್ಣದಿ ಸಾಬಣ್ಣ, ನಿನ್ನ ಗಂಡ ಸಣ್ಣದಿ ಸಾಬಣ್ಣ ಈ ಊರ ಹೊಗಳ್ತಿತ್ವ ಅವನ. ಊರಾಗ ಯಾವ್ದ ಮದುವೆ ಮುಂಚೆ ಯಾವ್ದೇ ಇದ್ರು ಮುಂದೆ ನಿಂತು ಮಾಡವ. ಅಪ್ಪನಂಗ ಮಗ ಲಕ್ಷ್ಮಣ ಎಲ್ಲಿದಾನವ?
ಅಯ್ಯೋ, ನಿಮಗೆ ಹೆದ್ರಿ ಅಲ್ಲೇ ಹೊರಗ ನಿಂತಾನ್ರಿ ನಮ್ಮ ಅಣ್ಣ.
ಹಲೋ.
ಯಾಕ್ ತಂಗಿ ಏನಂದಿ?
ಅದ ನಿಮಗೆ ಹೆದರಿ ನಮ್ಮ ಅಣ್ಣ ಒಳಗ್ ಬರವಲ್ಲ, ಹೊರಗ ನಿಂತಾನ ಅಂದೆ.
ಹ್ಞೂನ್ರಿ ಅಪ್ಪ, ಗುಡಿ ಒಳಗ್ ಬರಂಗಿಲ್ಲ ಅಂತ ಹೇಳಿ ಅಲ್ಲೇ ಹೊರಗ ನಿಂತನ್ರಿ. ನೀವ ಬರ್ಬೇಕಾರ ಪ್ರಸಾದ ತಗೊಂಬರ್ರಿ ಅಂತ ಹೇಳ್ಯಾನ್ರಿಯಪ್ಪ.
ಹಾ.
ಯಾಕೆ ನರ್ಸವ ಅವನ ಬಂದು ಪ್ರಸಾದ ಯಾಕೆ ಏನಾಗೈತೆ ಅಂತ ದಾಡಿ ಅವನ್ಗ?
ಏನೈತೇನ್ರಿಯಪ್ಪ, ಹಠ ಅಂದ್ರ ಹಠ ನೋಡ್ರಿ, ಬರೇ ತಂದ ನಡಿಬೇಕಂತಾನ, ನಮ್ದೇನೇನು ಕೇಳಂಗಿಲ್ರಿ ಅಪ್ಪ ಅವ.
ಹ್ಮ್ ಬಲೇ ಮಾತುವ ಅದು. ಈ ಅಪ್ಪನು ಕೂಡ ಹಠ ಮಾಡ್ತಾನ. ಇರ್ಲಿರ್ ತಾಡ್ಯಾಗಿನಿ ಎಲ್ಲಿದಾನ ನೋಡ್ತಾನ ನಾವು. ಲಕ್ಷ್ಮಣ ಏ ಲಕ್ಷ್ಮಣ, ಯಾಕೆ ಹೊರಗೆ ನಿಂತಿ? ಬಾರಪ್ಪ ಒಳಗ.
ಯಪ್ಪ, ನಾ ಒಳಗೆ ಬರುದಿಲ್ರಿ, ನೀವ ಅವ್ವನ ಕೈಯಾಗ ಪ್ರಸಾದ ಕೊಟ್ಟು ಕಳಿಸ್ರಿ, ನಾನು ಒಳಗೆ ಬರುದಿಲ್ಲ.
ಏನ ಯಾಕೆ ಒಳಗೆ ಬರುದಿಲ್ಲ? ಏನ್ ಕಾರಣ? ಅದೇನಿದ್ರು ನಾ ವಿಚಾರ ಮಾಡ್ತೀನಿ, ಬಾರಪ್ಪ ಒಳಗ್ ಬಾ.
ಯಪ್ಪ, ನಾ ಬರುದಿಲ್ರಿ ಯಪ್ಪ ಒಳಗ.
ಯಾಕ? ಹನುಮಾಪುರ ಪೂಜಾರಿ ಹೇಳತ್ತಾನ, ಬಾ ಒಳಗ, ಇಲ್ಲ ಅಂದ್ರ ಬ್ಯಾತಾನ ತರ್ತೇನೆ ನೋಡ. ಯಾಕಪ್ಪ ದೂರ ನಿಂದ್ರಾತಿ? ನಮಸ್ಕಾರ ಮಾಡಪ್ಪಗ.
ಯಪ್ಪ, ನಾನು ನಿನ್ನೆ ಶನಿವಾರ ಬಂದಾಗ ನೀವು ಊರಾಗ ಇದ್ದಿರ್ಲಿಲ್ಲ.
ಹೌದು, ನನ್ನ ಮಗಳು ಊರಿಗೆ ಹೋಗಿದ್ದೆ. ನನ್ನ ಹಿರಿಯ ಮಗ ಇದ್ನಲ್ಲ,
ಅವ್ರು ನನಗೆ ಏನ್ ಅನ್ಬೇಕ್ರಿ?
ಏನಂದ?
ನೀನು ಕಡಿಮೆ ಜಾತಿ ಅವ, ಬೇಡ್ರವ, ಒಳಗೆ ಬರಬಾರದು, ಅಲ್ಲೇ ಗುಡಿ ಹೊರಗ ನಿಲ್ಬೇಕಂದನ್ರಿ.
ಹಂಗ ಅನ್ಬಾರ್ದವ, ಹುಚ್ಚ ನನ್ನ ಮಗ, ಹೊಡಿಬೇಕಲ್ಲ ಒಂದು ಬಾಯಿಗೆ. ಆ ಹುಚ್ಚ ನನ್ನ ಮಗನ ಮಾತು ಕೇಳಿ ನೀವು ಹೊರಗೆ ನಿಂತಿ, ನೀನೊಬ್ಬ ಶನಿನ ಮಗ, ಅವನೊಬ್ಬ ಶನಿನ ಮಗ. ಇರ್ಲಿ ಇರ್ಲಿ, ತಗೋ ಹಿಡಿ ತೀರ್ಥ.
ಯಪ್ಪ.
ಇಲ್ಲಪ್ಪ, ನೀವು ದೊಡ್ಡವರು, ದೇವ್ರ ದೃಷ್ಟಿಯಾಗ ಎಲ್ಲರೂ ಒಂದೇ, ಮನುಷ್ಯ ಜಾತಿ ಒಂದೇ. ನಾವು ನೀವು ಮಾಡ್ಕೊಂಡಿದ್ದಪ್ಪ ಜಾತಿ ಧರ್ಮ ಎಲ್ಲ. ದೇವ್ರಿಗೆ ಬೇಕಾಗಿರೋದು ಏನು? ಭಕ್ತಿ. ಭಕ್ತಿ ಒಂದೇ ಬೇಕು ಅವನಿಗೂ, ಸ್ವಚ್ಛ ಮನಸ್ಸು ಬೇಕಷ್ಟೇ. ಆ ಮಗ ಮನೆ ಹೋಗಿ ಕಾಲು ಮುರಿತು, ನೀನ್ ಹೆದ್ರಾಕ ಹೋಗ್ಬೇಡ. ನೀನು ಆರಾಮ್ ಸರಿ ದೇವಸ್ಥಾನಕ್ಕೆ ಬಂದ ಯಾವಾಗ ಬೇಕಾದಾಗ ಬಂದು ಹೋಗುತ್ ಬಾರಪ್ಪ.
ಯಪ್ಪ, ಇವನು ಭುಜದ ಮೇಲೆ ಏನೋ ಒಂದು ಕಪ್ಪು ಕಲಿ ಐತ್ರಿ ಅಪ್ಪ. ಏ ಮಚ್ಚಿ ಮಚ್ಚಿ ಅಂತ ಮಂದೆಲ್ಲ ಮಾತಾಡ್ತಾರ್ರಿ. ಅದೇನು ಒಳ್ಳೇದಕ್ಕೈತೆ ಕೆಟ್ಟದಕ್ಕೈತೆ ಸ್ವಲ್ಪ ನೀವ ನೋಡಿ ಹೇಳ್ರಿ ಅಪ್ಪ. ಬಂದಾಗ ಒಮ್ಮೆ ನಿಮ್ಗೆ ಹೇಳ್ಬೇಕು ಹೇಳ್ಬೇಕಂತೀನಿ, ಒಟ್ಟು ನೆನಪಾಗೋದಿಲ್ಲಪ್ಪ. ಯಪ್ಪ ಲಕ್ಷ್ಮಣ, ತೋರ್ಸಲ್ಲ ಅಪ್ಪರಿಗೆ.
ತೆಗಿ ಲಕ್ಷ್ಮಣ, ಅಂಗಿ ತೆಗಿ ನೋಡೋಣ ಹೆಂಗೈತದ. ಹ್ಮ್
ಯಪ್ಪ ಏನ್ರಿ ಅದು?
ನರ್ಸವ, ಈ ನಿನ್ನ ಮಗನ ಹಡದ ಹೊಟ್ಟಿ ಪುಣ್ಯದ ಒಡಲವನೆಂದು ಪುಣ್ಯದ ಒಡಲ. ಇಂಥ ವೀರ ಮಗನನ್ನ ಈ ನಾಡ ತಾಯಿಗೆ ಎಂಥ ನಾಡ ತಾಯಿಗೆ ಅರ್ಪಿಸಿದೆವ ತಾಯಿ. ಈ ನಿನ್ನ ಮಗನ ಭುಜದ ಮೇಲೆ ಇರುವುದು ಸಾಧಾರಣ ಮಚ್ಚಿ ಅಲ್ಲ, ಈ ಮಾರುತಿ ಪದ್ಮ. ಬಂಡಿಗೆಲ್ಲ ಬಂದ ಬಂದ ಅಪ್ಪಳಿಸಿದ್ರು ಕಲ್ಲ ಪುಡಿ ಪುಡಿಯಾಗ ವಿಣ, ಹಾಗೆ ಪಲ್ ಕಲ್ಲ ಪುಡಿ ಪುಡಿ ಆಗುತ್ತೆ ವಿಣ, ಇವನಿಗೇನೂ ಆಗುದಿಲ್ವಾ?
ಯಪ್ಪ
ಹೌದು ನರಸವ, ಈ ನಿನ್ನ ಮಗ ರಾಜನಾಗಿ ಹುಟ್ಟದೆ ಇದ್ದರು ರಾಜರನ್ನ ಮೆಟ್ಟಿ ಆಳುವಂತ ಧೀರನಾಗತನವಾ ಈ ನಿನ್ನ ಮಗ ಲಕ್ಷ್ಮಣ.
ನರಸವ್ವ, ನಿನ್ನ ಹೆಸರು, ನಿನ್ನ ಗಂಡನ ಹೆಸರು ಹಾಗೂ ತಾನು ಹುಟ್ಟಿ ಬೆಳೆದ ಈ ಸಿಂಧೂರಿನ ಹೆಸರು ಸೂರ್ಯ ಚಂದ್ರ ಇರುವವರೆಗೂ ಉಳಿಸ್ತಾನವ ನಿನ್ನ ಮಗ ಲಕ್ಷ್ಮಣ. ಅಷ್ಟೇ ಅಲ್ಲ, ಲಕ್ಷ್ಮಣ ಅನ್ನೋ ಹೆಸರು ಕೇಳಿದವರೆಲ್ಲ ತಮ್ಮ ಮಕ್ಕಳಿಗೂ ಲಕ್ಷ್ಮಣ ಅಂತ ಕರೆಯುವಂಗ ಎಲ್ಲರ ಬಾಳಿನ ಬಾಯಿ ಬಾಯಲ್ಲಿ ಸವಿ ಸಕ್ಕರೆಯಾಗಿ ಉಳಿತಾನವ ನಿನ್ನ ಮಗ ಲಕ್ಷ್ಮಣ. ಇಷ್ಟೇ ಅಲ್ಲ, ಈ ಕಲಿಯುಗ ಅಂತ್ಯವಾಗುವವರೆಗೂ ಸಿಂಧೂರ ಲಕ್ಷ್ಮಣ ಸಿಂಧೂರ ಲಕ್ಷ್ಮಣ ಅಂತ ಕರೀತಾರವ ಈ ನಿನ್ನ ಮಗನ. ಏ ಲಕ್ಷ್ಮಣ, ನಿನಗೊಂದು ಮಾತು ಹೇಳ್ತೀನಿ, ಬಡವರನ್ನ ಎಂದಿಗೂ ಮರಗಿಸಬೇಡ, ಅನ್ಯಾಯಕ್ಕೆ ಎಂದಿಗೂ ತಲೆ ತಗ್ಗಿಸಬೇಡ, ನ್ಯಾಯಕ್ಕೆ ನೀನೇ ತಲೆ ಕೊಡುವ ಪ್ರಸಂಗ ಬಂದ್ರು ಹಿಂದಕ್ಕೆ ಸರಿಬೇಡ. ಏನು, ನೀನೇ ತಲೆ ಕೊಡುವ ಪ್ರಸಂಗ ಬಂದ್ರು ಹಿಂದಕ್ಕೆ ಸರಿಬೇಡ.
ಯಪ್ಪ, ಆ, ಇನ್ನೊಂದ್ರಿ ಯಪ್ಪ, ಹೋ ಶನಿವಾರ ಬಂದಾಗ ನಿಮ್ಗೊಂದು ತಾಯ್ತಾ ಮಾಡ್ರಿ ಅಂತ ಹೇಳಿದ್ದೆ, ಮಾಡಿದ್ರ ಕಟ್ಬಿಡ್ರಿ ಅಪ್ಪ ಅವನ ಕೈಗೆ.
ಹೌದು, ಚಲೋ ನೆನಪು ಮಾಡಿದಿ, ಮಾಡೀನಿ, ಒಳಗೈತಿ ತರ್ತೀನಿ. ಬಾರಪ್ಪ, ಭಾಳ ಹಾಕಿ ನೀನ. ದೇವ್ರು ಒಳ್ಳೇದು ಮಾಡ್ಲಪ್ಪ ನಿನಗ ಹನುಮಪ್ಪ. ಲಕ್ಷ್ಮಣ, ಒಂದು ಮಾತು ಹೇಳ್ತೀನಿ ಕೇಳಿಲ್ಲಿ. ನಮ್ಮ ದೇಶಕ್ಕೆ ಸ್ವತಂತ್ರ ಇಲ್ಲ, ನಮ್ಮನ್ನು ಫರಂಗಿ ಸರ್ಕಾರದವರು ಆಳಕ ಇದ್ದಾರ, ನಮ್ಮ ದೇಶದ ಜನರೆಲ್ಲ ಅವ್ರ ವಿರುದ್ಧ ಬಂಡಾಯ ಇದ್ದಾರ. ಲಕ್ಷ್ಮಣ, ನೀನು ಅವರ ಕೂಡ ಧೀರನಾಗಿ ನಿಲ್ಲು, ಈ ಮಾರುತಿಯಂತೆ ಎಲ್ಲದಕ್ಕೂ ಎದೆಗೊಟ್ಟು ನಿಲ್ಲು. ನಿನಗೆಷ್ಟೇ ಕಷ್ಟ ಬಂದ್ರು ಬಡವರ ಹಿತಕ್ಕಾಗಿ, ಈ ದೇಶದ ಸ್ವತಂತ್ರಕ್ಕಾಗಿ ನಿನಗೆ ಎಂಥ ಕಷ್ಟ ಬಂದರು ಅದನ್ನೆಲ್ಲ ನುಂಗಿಕೊಂಡು ಈ ಧರ್ಮದ ದಾರಿಯಾಗ ಸಾಗಪ್ಪ. ಲಕ್ಷ್ಮಣ, ನೀನು ಉಣ್ಣುವ ಮೊದಲನೆಯ ತುತ್ತು ಈ ಮಾರುತಿಗೆ ಅರ್ಪಣೆ ಮಾಡಿ ಊಟ ಮಾಡು. ಈ ಮಾರುತಿ ನಿನ್ನ ಕೊಳ್ಳಾಗಿರುವವರೆಗೂ ಈ ಭೂಮಿ ಮೇಲೆ ಯಾವುದು ಶಕ್ತಿ ನಿನಗೆ ಬಗ್ಸಕ್ಕಾಗೋದಿಲ್ಲ. ಲಕ್ಷ್ಮಣ, ಬಜರಂಗ್ ಬಲಿ ನಿನ್ಗೆ ಒಳ್ಳೇದು ಮಾಡ್ಲಿ. ನರಸವ, ನಾನು ಉಮ್ರಾನಿಗೆ ಹೋಗ್ಬೇಕು ಏನ, ಅಲ್ಲಿ ಮೂರು ಮಂದಿ ಪೂಜಾರಿ ಕೂತಿರ್ತೀವಿ, ಅಲ್ಲಿ ಕುಂಕುಮ ಪೂಜೆ ಐತಿ, ಅದಕ್ಕೆ ಹೋಗ್ಬೇಕವಾ.
ಹಾ,
ನಾನು ಹೋಗ್ಬೇಕು, ನಾ ಹೋಗ್ತೀನಿ.
ಆಯ್ತು
ನೀವು ಮೂರು ಮಂದಿ ಇನ್ನೊಂದು ಸ್ವಲ್ಪ ಅಪ್ಪನ ಸನ್ನಿಧಿಯಾಗ ಕುತ್ಕೊಂಡು ಇನ್ನೊಂದು ಸ್ವಲ್ಪ ಪ್ರಸಾದ ಐತಿ ಅಲ್ಲಿ ಒಳಗ, ಅದನ್ನ ಕುತ್ಕೊಂಡ ಹೋಗ್ರವಾ.
ಆಯ್ತ್ರಿ, ಆಯ್ತು, ಹೋಗಿ ಬರ್ರಿ.
ಐತಿ, ಹೋಗ್ಲಿವಾ?
ಯಪ್ಪ, ಹಂಗ ನಿಮ್ಮ ಹಿರಿ ಮಗ್ಗಟ್ಟ ಹೇಳುದು ಮರಿಬ್ಯಾಡ್ರಿ.
ಇನ್ನ ಮರ್ತಿಲ್ಲಪ್ಪ ಅದನ್ನೇ. ಇರ್ಲಿ ತಗೋರಪ್ಪ. ಏನೋ ಒಂದು ಶಾಸ್ತ್ರ ಐತಲ್ಲದ, ಪೂಜಾರಿ ಮಕ್ಕಳ ಉಂಡು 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 ನಿವಾದಿ ಬಂದಿರ್ತೈತೆ, ಉಂಡು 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 ಸೊಕ್ಕ ಬಂದಿರ್ತೈತೆ, ಕೊಬ್ಬು ಬಂದಿರ್ತೈತೆ ಸ್ವಲ್ಪ ಸ್ವಲ್ಪ, ಅದಕ್ಕೆ ಹಂಗೆ ಮಾಡ್ತಾವೋ ಇಲ್ಲ ಹೇಳು. ಅದೊಂದು ಶಾಸ್ತ್ರ ಐತಿ, ಅದನ್ನ ನೆನಪು ಮಾಡ್ಕೋತನಪ್ಪ ಒಂದ್ ಸ್ವಲ್ಪ. ಪೂಜಾರಿ ಒಂದ್ ಐತೆ ಅದ, ಪೂಜಾರಿ ಮನಿ ಹೆಣ್ಣು ತಗೋಬಾರ್ದಂತ, ಮತ್ತ ಊರು ಮಂದಿನ ಹೊಲ ಮಾಡಬಾರ್ದಂತ. ಆಯ್ತಪ್ಪ, ಹೇಳ್ ತಗೋರಪ್ಪ, ನೀನ್ ಚಿಂತೆ ಮಾಡಕ್ ಹೋಗ್ಬೇಡ.
ಯಾಕಲ ಲಕ್ಷ್ಮಿಯ ಹಣಮಪ್ಪಗೆ ಬಂದಿರೇನ?
ಹೌದ್ರಿ ಅಪ್ಪ, ಕಾರ್ತಿಕ್ ಶನಿವಾರ ಬರ್ಬೇಕಲ್ರಿ.
ಅದ್ರಾಗ ಮನಿ ದೇವ್ರು ಬೇರೆಪ್ಪ.
ಹಲ್ಲೋ ಲಕ್ಷ್ಮಣ, ಊರು ವಾಲಿಕಾರ ನೀನು ಅಂತಂದ್ರ ನಮ್ಮ ಕೈ ಕಳ ಕೆಲಸ ಮಾಡೋ. ಇದನ್ನೆಲ್ಲ ಬಿಟ್ಟು ಮನಿ ದೇವ್ರ ಮಠದ ದೇವ್ರ ಅಂತ ಊರು ತಿರುಗಿದ್ರ ಹತ್ತಾರು ಸಹಿ ಮಾಡ್ಬೇಕು. ಗೊತ್ತಾಯ್ತೋ ನಿನಗ?
ಗೊತ್ತಾಯ್ತ್ರಿ.
ದೊಡ್ಡ ರಂಡೆ ಗಂಡ ಏನ ತಲಿ ಗೊತ್ತೈತೆ ಗೊತ್ತೈತೆ ಅಂತ ಮಳ್ಳ ಮುಂಡೆದ್ದ. ಊರ್ ಜನ ಹಪ್ತಾ ತುಂಬಿಲ್ಲ, ಊರು ಮನಿ ಹಾಳಾಗೋಯ್ತು, ನೀನ ಹಪ್ತಾ ತುಂಬಿಲ್ಲ. ಬಾಯಿ ತುಂಬ ಚಂದಂಗೆ ಹೇಳ್ತಾನ ಗೊತ್ತದರಿ ಅಂತ. ನೀ ಯಾವಾಗ ತುಂಬಬೇಕಂತ ಮಾಡಿದಿ ಹಪ್ತಾ? ಅದನ್ನ ಮೊದಲು ಬಗಡೋ ರಂಡೆ ಮಗನ.
ಮಾತಾಡ್ಲೇ ಬೇಡ. ನೀನ್ ಯಾವಾಗ ತುಂಬ ಹಪ್ತೇನ? ಊರ್ ರೈತರು ಹಪ್ತೆ ತುಂಬಿಸ್ಕೊಂಡು ಬಾ ಅಂತ ನಾವು ನಿನ್ನ ಕಳ್ಸಿದ್ರ ಈ ವರ್ಷ ಯಾರು ಹಪ್ತೆ ತುಂಬ್ಯಾಡ್ರಿ, ಕಂದಾಯ ಕಟ್ಟಬೇಡ್ರಿ ಅಂತ ಊರೂರು ಮನೆಗೆ ಮನೆಗೆ ಹೇಳಿ ಬಂದಿಯಲ್ಲ. ಮೈಯಾಗಿನ ತಿಂಡಿ ತಿಂಡಿ ಮಾಡುತ್ತಾನ ಮಗನ, ಮೈಯಾಗಿನ ಸೊಕ್ಕು.
ಹೌದ್ರಿ.
ಏನ್ ಹೌದ್ರಿ?
ಮನೆ ಮನೆಗೆ ಹೋಗಿ ಹೇಳಿ ಬಂದದ್ದ ಖರೆ ಐತ್ರಿ.
ಎಷ್ಟು ಸೊಕ್ಕು ಬಂತಲೇ ಬ್ಯಾಡ ನನ್ನ ಮಗನ, ನನಗ ಎದುರಂತ ಮಾತಾಡ್ತಿ.
ಇಂಥ ಕೆಲಸಕ್ಕೆ ಅಡ್ಡಿ ಬಂದ್ರೆ ಬೆಂಕಿ ಅಂತ ಬ್ರಿಟಿಷ್ ಸರ್ಕಾರ, ಹುಲಿ ಅಂತ ಗೌಡ ಕುಲ್ಕರ್ಣರ ನೀನು ಸುಮ್ಮನೆ ಬಿಡ್ತಾರ ತಿಳಿಜನು. ಉದ್ದಕ್ಕೆ ಬೆಳೆದ ಉದ್ದಮ ನನ್ನ ಮಗನ ಕಾಳಪಾನಿ ಕಳಿಸ್ತಾರ.
ಖರೇನಪ್ಪ.
ಏ, ಯಾರನ್ನು ಕೇಳಿ ಹಪ್ತೆ ತುಂಬಬೇಡ ಅಂತ ಹೇಳಿದೆ? ಯಾರು ನಿನಗೆ ಹೇಳಂತ ಹೇಳಿದ್ರು?
ಯಾರನ್ನ ಕೇಳ್ಬೇಕ್ರಿ? ಈಗ ದುಷ್ಕಾಲ ಬಿದ್ದೈತಲ್ಲ, ಅದಕ್ಕ.
ಯಾರನ್ನು ಕೇಳಿ ಹಪ್ತೆ ತುಂಬ್ಯಾಡ್ರಿ ಅಂತ ಹೇಳಿದೆ? ದುಷ್ಕಾಳ ಬಿದ್ರೆ ಏನಾತು?
ದುಷ್ಕಾಲ ಬಿದ್ರೆ ಏನಾತು? ಆ? ಇದೇನು ಮಾತಾಡ್ತೀರಿ ಗೌಡ್ರ? ಹೊಟ್ಟಿಗೆ ಹಿಟ್ಟಿಲ್ಲ, ಮೈಗೆ ಬಟ್ಟಿಲ್ಲ. ಬಡಪಾಯಿ ರೈತರಿಗೆ ಹಣ ಎಲ್ಲಿಂದ ತುಂಬಬೇಕ್ರಿ? ಎಲ್ಲಾರು ನಿಮ್ಮಂತ ಶ್ರೀಮಂತರ ಇರುವುದಿಲ್ಲ ನೋಡ್ರಿ ಊರಾಗ.
ಇರ್ದಿದ್ರ ಏನಾತು? ಹೊಟ್ಟಿಗೆ ಹಿಟ್ಟಿಲ್ಲ ಮೈಗೆ ಬಟ್ಟಿಲ್ಲ ಅನ್ನೋ ಮಾತು ಈ ಎಟ್ಟಿಗೌಡರ ಮುಂದೆ ನಡೆದಲೇ ಸೊಟ್ಟ ಬಾಲಿಕಾರ. ಅವ್ರ ಹೆಂಡರ್ನ ಮಕ್ಕಳಾದ್ರ ಒತ್ತಿ ಇಡಬೇಕು, ಹಪ್ತೆ ತುಂಬಬೇಕು.
ಅವ್ರು ದಾರಿ ಬಿಡಬೇಡ್ರಿ. ವಾಳಿನ ಅಣಿಬೇಕ ನಾನಂದ್ರ ಅದು ಮರ್ಯಾದೆ ಅಲ್ಲ.
ಏ ಸೊಟ್ಟ ಬಾಲಿ ಖಾರ, ನನಗೆ ಎದುರಿಂತ ಮಾತಾಡೋ ಸೊಕ್ಕ ಬಂತಲ್ಲೇ ಬ್ಯಾಡ ನನ್ನ ಮಗನ, ಆ ಗುಲಾಮು ನನ್ನ ಮಗನ.
ಹೌದು, ಗುಲಾಮನ ಮಗ ನಾನಲ್ಲ, ನೀವು. ನಮ್ಮ ನಾಡಿನ ಅನ್ನ ತಿಂದು ನಮ್ಮ ನಾಡಿನ ನೀರು ಕುಡಿದು ನಮ್ಮವರಿಗೆ ಬಂದ ಕಷ್ಟ ನಷ್ಟಗಳನ್ನು ಕಿವಿಯಾರೆ ಕೇಳಿ ಕಣ್ಣರೆ ಕಂಡರು ಹಟ್ ಕಡ ಕಡಕತನದಿಂದ ಬಡ ರೈತರಿಗೆ ಕಷ್ಟ ಕೊಟ್ಟು ಆಪ್ತ ತುಂಬುವಂತ ಹೇಳ್ತೀರಲ್ಲ ನೀವು ಕೆಂಪು ಮುಖದವರ ಗುಲಾಮನ ಮಕ್ಕಳು.
ಏ ಲಕ್ಷ್ಮಣ, ಏನೋ ಇದು? ಬಡವರ ಸಿಟ್ಟು ದೌಡಿಗೆ ಮೂಲ ಅಂತ ಹೇಳ್ತಾರ. ಸೋಮನಿರೋ ಯಪ್ಪ, ಏನ್ ಮಾಡಕತ್ತಿ ನೀನು? ಮನೆ ದೇವ್ರಿಗೆ ಬಂದು ಇದನ್ನೊಳೆ ತಕ್ಕೊಂಡು ಕುಂತಿಯಪ್ಪ ನೀನು. ಯಪ್ಪ ಗೌಡ್ರ ನೋಡ್ರಿ, ನನ್ನ ಮಗ ಮ- ಏನೋ ತಿಳಿಲಾರ್ದ ಮಾತಾಡ್ಯಾನ. ಅವ ಮಾತಾಡಿದ ತಪ್ಪಾಗಿ ಬಿಟ್ಟೈತ್ರಿ ಯಪ್ಪ, ದಯವಿಟ್ಟು ಕ್ಷಮಿಸ್ಬಿಡ್ರಿ. ನಿಮಗ ಕೈ ಮುಗಿದು ಬೇಡ್ಕೋತೀನಿ ಯಪ್ಪ.
ಏವ ನೀ ಸರಿ, ಇಂದಿನಿಂದ ಈ ಗೌಡಗೈತಿ ನನಗೈತಿ. ನಾಡು ಬಂದು ನೀ ಯಾಕೆ ನನ್ನ ತಡಿತಿದ್ದಿ? ನೀನು ಸುಮ್ಮನಿರು.
ಏ ಲಕ್ಷ್ಮಣ,
ಏ ಗೌಡ, ನೀನು ಸೊಕ್ಕಿನಿಂದ ನೀನು ಅಂದ್ರ ನಾನು ನಿನ್ನ ಅಪ್ಪ. ನೀನು ಬಾರ್ಕೋಲೆ ಎತ್ತಿದ್ರ ತಿರುಗಿ ಬೆದ್ದನ ಕೊಟ್ಲೆ ಎತ್ತಿನಿ ಹುಷಾರ.
ಕೊಡಲಿ ಎತ್ತತೀಯ?
ಈಗ ನನಗೇನು ಹೇಳಬೇಕಂತ ನನ್ನ ಎದೆ ಮೇಲೆ ಬಂದು ಮೊದಲು ಹೇಳಿಬಿಡು.
ಹೇಳ್ತೀನಿಲೇ ಬ್ಯಾಡ.
ಹೇಳಲೇ ಗೌಡ.
ಆ ಅಷ್ಟು ಸೊಕ್ಕ ಬಂತಲ್ಲೇ ನಿನಗ.
ಗೌಡ, ಒಣಗಿದ ಹುಲಿಯನ್ನು ಬಡದೆಬ್ಬಿಸಿ ಈ ಯಮನನ್ನು ಎದುರು ಹಾಕಿಕೊಂಡೆ ನೀನು. ನಾಡಗ ಕಾಲ ಕೆದರಿ ನಿಂತಿ ಆ ಮಗನ. ನನ್ನ ಮೊದಲ ಮಾರಿ ಹಬ್ಬದ ಕುರಿ ನೀನಾದೆಲೇ ಗೌಡ.
ಏ ಸೊಟ್ಟು ವಾಲಿಖಾರ, ನನ್ನ ಬಡದ್ಯಾ? ಸಿಂಧೂರ್ ಪೊಲೀಸ್ ಪಾಟೀಲ್ ಭೀಮನ ಗೌಡನ್ನ ಬಡದ್ಯಾ?
ಬರೀರಿ ಕುಲಕರ್ಣಿಯರ, ಬರೀರಿ. ಆ ಜತ್ ಪೋಸ್ದಾರ್ಗ ಒಂದು ರಿಪೋರ್ಟ್ ಬರೀರಿ. ಅವರ ಬಂದು ಇನ್ನು ಹಿಡ್ಕೊಂಡು ಹೋಗಿ ಮೈ ಚರ್ಮ ಸುಲ್ಸಲಿ. ಅದ ಚರ್ಮದಿಂದ ನನ್ನ ಕಾಲಾಗಿನ ಚರ್ಕಿ ಚಪ್ಪಲಿ ಮಾಡಿಸ್ಕೊಂಡು ಇಡ್ಲಿಲ್ಲ, ನಾನು ಸಿಂಧೂರ್ ಪೊಲೀಸ್ ಪಾಟೀಲ್ ಭೀಮನಗೌಡನ ಎಲ್ಲ ತಿಳ್ಕೊರಿ. ಬರೀರಿ, ಬರ್ದೇ ಇಲ್ಲ ಹರ.
ಬರ್ರಿ ಗೌಡ್ರ, ಯಾಕೋ ಬೇರೆ ಕನ್ನದೈತೆ. ನಾ ಬರ್ಯಾಕ ಇನ್ನೊಂದ್ ಸ್ವಲ್ಪ ನಿತ್ಯ ಅಂದ್ರ ಬರ್ಯಾಕ ಕೈ ಅಲ್ರಿ ಗೌಡ್ರ, ನನ್ನ ಇಲ್ದಂಗ ಮಾಡ್ತಾರ. ನಡಿ ಗೌಡ್ರ.
ಯಪ್ಪ ಲಕ್ಷ್ಮಣ, ಏನ್ ಮಾಡ್ದ್ಯೋ ಯಪ್ಪ ನೀನು? ಹಾದ್ಯಾಗ ಹೋಗೋ ವಿಧಿನ ಕರ್ಕೊಂಡು ಮನೆ ಸೇರಿಸ್ದಂಗ ಮಾಡ್ಬಿಟ್ಟಿಯಲ್ಲೋ ಯಪ್ಪ ನೀನು. ಸ್ವಲ್ಪ ತಾಳ್ಮೆ ತಗೋಬಾರ್ದೇನೋ ಯಪ್ಪ? ಅವ್ರಿಗೆ ನಾವು ಸರ್ಕಾರದಾಗ ಇಲ್ದವ್ರು, ಅವರು ಸರ್ಕಾರದಾಗ ಇದ್ದವ್ರು. ಹಾವಿನ ಹೆಡಿ ತುಳಿದ್ ಬಿಟ್ಟಿಯಲ್ಲೋ ಯಪ್ಪ. ಮುಂದೆ ಏನ್ ಮಾಡ್ತಾರೋ ಏನು, ನಮ್ಮ ಗತಿ ಏನೋ ಯಪ್ಪ. ಹನುಮಪ್ಪ, ನನ್ನ ಮಗನ ನೀನ ಕಾಪಾಡ್ತಂದೆ, ನೀನ ಕಾಪಾಡು.
ಯವ್ವ ಯವ್ವ, ನಮ್ಮ ದೇಶಕ್ಕೆ ಬಂದ ಗತಿ ನಮಗೂ ಬಂದಿತ್ತು ಬಿಡುವ. ನಮ್ಮ ಬಾಳಿಗಾಗಿ ನಾನು ಕಣ್ಣೀರು ಹಾಕುವುದಿಲ್ವಾ? ಆದ್ರ ಇವರ ಬಡವರನ್ನ ಕಣ್ಣೀರು ಹಾಕಕ್ ಹಚ್ಚಾರಲ್ವಾ? ಇವರ ದರ್ಪ ದಬ್ಬಳಿಕೆನು ಹೆಂಗ ಕಣ್ಣಾರೆ ನೋಡ್ಕೋದು ಸುಮ್ಮ ಕುಂಡ್ರಬೇಕವಾ? ಎಷ್ಟಂತ ಬಾಯಿಗೆ ಬೀಗ ಹಾಕಿಕೊಂಡು ಕೈಗೆ ಬಳೆ ತೊಟ್ಟಿಕೊಂಡು ಒತ್ತು ಹೊಂಟ್ರ ನೋಡಬೇಕವಾ ಇವರ ಅನ್ಯಾಯ ಅತ್ಯಾಚಾರವನ್ನು. ಬಡವರನ್ನು ಹೊಡೆದು ಬಡಿದು ಮಾಡಿ ಹಪ್ತ ಉಸುಲು ಮಾಡುದು ನೋಡಿದ್ರ ನನ್ನ ಕರಳ ಕಿತ್ತು ಬರ್ತಾವ ಈ ಬಂಡ ನನ್ನ ಮಕ್ಕಳ ಸಲುವಾಗಿ.
ಲಕ್ಷ್ಮಣ, ಏನು ಇದು? ಎಂದು ಇಲ್ದ ಸಿಟ್ಟು ಸಡವು ಹಿಂದ್ಯಾಕೋ ಯಪ್ಪ ನಿನಗ?
ಬೇಡರ ಕುಲದಾಗ ಹುಟ್ಟಿದ ಈ ಲಕ್ಷ್ಮಣಗ ಆ ಅಂತಂದ ಆ ಕೋಳಿ ಅಂತ ನನ್ನ ಮಕ್ಕಳ ಗೋಣು ತಿರುಬಿಡ್ತೀನಿ. ಇನ್ನು ಮೇಲಾದ್ರೂ ಅವರು ಬಡವರ ಬಗ್ಗೆ ದಯಾ ತೋರಿಸದಿದ್ರ ಅವರ ಗಂಟ್ಲ ಕೊಳವಿ ಕಡಿದು ಬಿಸಿ ರಕ್ತ ಕುಡಿತೀನಿ. ಇದಕ್ಕ ತಪ್ಪಿದ್ರ ನಾನು ಸಣದೆ ಸಾಬಣ್ಣನ ಮಗ ಲಕ್ಷ್ಮಣ ಅಲ್ಲ ಅಂತ ಈ ತುಳಸಿಗೆರೆ ಅಪ್ಪನ ಮುಂದ ನಿನ್ನ ಪಾದ ಮುಟ್ಟಿ ಹಾನಿ ಮಾಡಿ ಹೇಳ್ತೀನಿ ಯವ್ವ, ಅನ್ಯಾಯ ಮಾಡುವುದಿಲ್ಲ, ಅನ್ಯಾಯ ಸಹಿಸುವುದಿಲ್ಲ, ಅನ್ಯಾಯ ಮಾಡುವ ಹೇಡಿಗಳನ್ನು ಜೀವದಿಂದ ಉಳಿಸುವುದಿಲ್ಲ. ಈ ಮಾತು ಸೂರ್ಯ ಚಂದ್ರರ ಮೇಲಾಣೆ, ಬೀಸುವ ಗಾಳಿ ಮೇಲಾಣೆ, ಹರಿಯುವ ನೀರಿನ ಮೇಲಾಣೆ, ಉಣ್ಣುವ ಅನ್ನದ ಮೇಲಾಣೆ, ನಿಂತ ನೆಲದ ಮೇಲಾಣೆ. ಯವ್ವ.
ಯಪ್ಪ ಲಕ್ಷ್ಮಣ, ಏನಪ್ಪ ಅಂತೀನಿ ನಾನು? ತಂದೆ, ಇವ ನನ್ನ ಮಗ ಅಲ್ಲ, ನಿನ್ನ ಮಗ. ನನ್ನ ಮಗನನ್ನು ಕಾಪಾಡೋದು ನಿನ್ನ ಕುಡೈತಪ್ಪ, ನಿನ್ನ ಕುಡೈತೆ.